ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 14ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 14. ಸಂಶೋಧನಾ ಕೇಂದ್ರದ ಕೀಟಶಾಸ್ತ್ರಜ್ಞ ಸಿದ್ದಪ್ಪ, ಪ್ಲಾಂಟ್ ಪೆಥಾಲಜಿಸ್ಟ್ ಹೆಗ್ಡೆ ಇಬ್ಬರಿಗೂ ಡಾಕ್ಟರ್ ಜೋಗಿಹಾಳರ ಬಗ್ಗೆ ಅಗಾಧವಾದ ಗೌರವ ಅಭಿಮಾನ ಇತ್ತು. ಆದರೆ ಈಗೀಗ ಜೋಗಿಹಾಳರ ಹೆಸರು ಕೇಳಿದರೆ ಸಾಕು ಕಿರಿಕಿರಿ ಆರಂಭವಾಗುತ್ತಿತ್ತು. ಪೊಲೀಸರು ಅವರ ಮರಣಾನಂತರ ಇವರನ್ನು ಪದೇ ಪದೇ ಕರೆಸಿ ತೊಂದರೆ ಕೊಟ್ಟಿದ್ದೇ ಇದಕ್ಕೆ ಕಾರಣ. ಮಾರನೇ ದಿನ ಪಾಟೀಲರು ಇವರನ್ನು ಕರೆಸಿ ಜೋಗಿಹಾಳರ ಸಂಶೋಧನೆಯ ನೋಟ್ಸುಗಳೆಲ್ಲ ಎಲ್ಲಿ ಎಂದು ಸಂಶೋಧನಾ ಕೇಂದ್ರದ ಅಲಮಾರುಗಳನ್ನೆಲ್ಲ ತಪಾಸಣೆ ಮಾಡತೊಡಗಿದಾಗ ಇಬ್ಬರು ಒಳಗೊಳಗೆ ಈಗ ಈಗ ಇವನಿಗೆ ಜೋಗಿಹಾಳ್ ಜ್ಞಾಪಕ ಬಂದನೋ ಎಂದು ಗೊಣಗಿಕೊಂಡರು. ಆದರೂ ಅವರೆಲ್ಲ ಸೇರಿ ತಾವು ಜೋಗಿಹಾಳರೊಡನೆ ನಡೆಸಿದ್ದ ಸಂಶೋಧನೆಯ ನೋಟ್ಸುಗಳು, ಗ್ರಾಫುಗಳು, ಸ್ಕೆಚ್ಚುಗಳು, ಸ್ಲೈಡ್ಗಳು, ಫೋಟೋಗಳು ಎಲ್ಲವನ್ನೂ ರಾಶಿ ರಾಶಿಯಾಗಿ ಹೊರತೆಗೆದರು. ಎಲ್ಲ ಸಿಕ್ಕಾಪಟ್ಟೆ ಕಲಸುಮೀಲೋಗರವಾಗಿ ಕುಳಿತಿದ್ದವು. ಏನ್ರಿ ಈ ನೋಟ್ಸ್ಗಳಲ್ಲಿರೋ ವಿಷಯಗಳಿಗೆ ಕಡಿಮೆ ಅಂದರೆ 2-3 ಕೋಟಿ ರೂಪಾಯಿ ಸರ್ಕಾರದ ಹಣ ಖರ್ಚಾಗಿದೆ ಗೊತ್ತೇ? ಇವನ್ನೆಲ್ಲ ತೆಗೆದು ಇಲ್ಲಿ ತುರುಕಿ ಹಾಳು ಮಾಡಿದಿರಲ್ಲ, ಏನ್ರಿ ಹೇಳೋದು ನಿಮಗೆ ಎಂದು ಪಾಟೀಲರು ರೇಗಾಡಿದರು. ಇವರು ಬಂದು ಇಷ್ಟು ದಿನ ಆದರೂ ಇತ್ತ ಕಣ್ಣು ಹಾಯಿಸದೆ ನಮಗೆ ಬೈತಾರಲ್ಲ ಎಂದು ಹೆಗ್ಡೆ ಗೊಣಗಿಕೊಂಡ. ಜೋಗಿಹಾಳರೊಡನೆ ಕೆಲಸ ಮಾಡಿದ್ದ ಅವನಿಗೆ ಇದರಲ್ಲೇನೋ ಅಂಥ ಉಪಯುಕ್ತ ಮಾಹಿತಿ ಸಿಗಲಾರದೆಂದೇ ನಂಬಿಕೆ. ಅದನ್ನು ಪಾಟೀಲರಿಗೆ ಹೇಳಿದ್ದಕ್ಕೆ ಅವರು ರೇಗಿ, ಅಲ್ರಿ, ಕೊನೆ ಪಕ್ಷ ಅದೇ ಪ್ರಯೋಗಗಳನ್ನು ಮುಂದೆ ಬರೋರು ಮತ್ತೆ ಮತ್ತೆ ಪುನರಾವರ್ತನೆ ಮಾಡದೆ ಇರೋದಕ್ಕಾದರೂ ಅದರಿಂದ ಉಪಯೋಗ ಆಗೋದಿಲ್ಲೇನ್ರಿ ಎಂದು ದಬಾಯಿಸಿದರು. ಅವರೆಲ್ಲ ಅದನ್ನು ಗುಡ್ಡೆ ಮಾಡಿಕೊಂಡು ಸರಿಯಾದ ಅನುಕ್ರಮದಲ್ಲಿ ಜೋಡಿಸಲು ಯತ್ನಿಸುತ್ತಿರಬೇಕಾದರೆ ಅಂಗಾಡಿಯಿಂದ ಫೋನ್ ಬಂತು. ಪಾಟೀಲರು ಫೋನ್ ತೆಗೆದುಕೊಂಡು ಹಲೋ ಎಂದರು. ಅಂಗಾಡಿ ಫೋನಿನಲ್ಲಿ ತಾನು ಆ ಕ್ಷೇತ್ರದ ಮಾಜಿ MP ಶಾಂತಗೌಡರನ್ನು ಕಂಡುದಾಗಿಯೂ ಅವರಿಂದ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ತಂದಿರುವುದಾಗಿಯೂ ಅದನ್ನು ಚರ್ಚಿಸಲು ಕೇಂದ್ರಕ್ಕೆ ಬರುವುದಾಗಿ ಹೇಳಿದ.
ಹೆಗ್ಡೆ, ಸಿದ್ದಪ್ಪ ಇಬ್ಬರೂ ಅಂಗಾಡಿ ಹೆಸರು ಕೇಳಿದೊಡನೆ ಪಾಟೀಲರು ಈಗೇಕೆ ಜೋಗಿಹಾಳರ ನೋಟ್ಸುಗಳನ್ನು ಹುಡುಕಿಕೊಂಡು ಲಾಟರಿ ಹೊಡೆಯುತ್ತಿದ್ದಾರೆಂದು ಅರ್ಥವಾಯಿತು. ಹೆಗ್ಡೆ, ಏಲಕ್ಕಿ ಬೋರ್ಡ್ ಇಂಟೆಲಿಜೆನ್ಸ್ ಆಫೀಸರ್ ಕಣಯ್ಯ ಆತ. ಅವನು ಕಳಿಸೋ ರಿಪೋರ್ಟು ನೇರವಾಗಿ ಕೇಂದ್ರ ಕೃಷಿ ಮಂತ್ರಿಗಳ ಟೇಬಲ್ಲಿಗೆ ಹೋಗ್ತದಂತೆ. ಯಾಕೆ ಹೇಳಿದೆ ಅಂದರೆ ಅವನು ಹೇಳೋದನ್ನ ಕೇಳೋದನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಎಂದು ಪಾಟೀಲರು ಹೇಳಿದರು. ಮೊನ್ನೆ ಕಾಫಿ ಬಾರಿನಲ್ಲಿ ಕೂತುಕೊಂಡು ನಾನು ಸಿದ್ದಪ್ಪ ಹರಟೆ ಕೊಚ್ಚುತ್ತಿರಬೇಕಾದರೆ ಆತ ಬಂದಿದ್ದ ಸರ್. ನಮ್ಮ ಜೊತೆ ಕುಳಿತುಕೊಂಡು ಹರಟೆ ಹೊಡೆದ. ಕೇಂದ್ರ ಕೃಷಿ ಮಂತ್ರಿಗಳ ವಿಷಯ ಬಾಯಿ ಬಿಡಲಿಲ್ಲವಲ್ಲ ಎಂದ ಹೆಗ್ಡೆ. ನಿಮಗ್ಯಾಕೆ ತಿಳಿಸ್ತಾನೆ, ಅದೆಲ್ಲ ಕಾನ್ಫಿಡೆನ್ಷಿಯಲ್ ವಿಷಯ ಅಲ್ಲೇನ್ರಿ? ನಿನ್ನೆ ಸಾಯಂಕಾಲ ನನ್ನತ್ರ ಬಂದಿದ್ದ. ನಾನಂತೂ ಎಲ್ಲ ಹೇಳಿದೆ. ಈ ದೇವಸ್ಥಾನ, ಮಸೀದಿ ಗಲಾಟೆ, ಲೋಕಲ್ ಪಾಲಿಟಿಕ್ಸ್, ನಮ್ಮ ವಿಜ್ಞಾನಿಗಳ ರಾಜಕೀಯ ಎಲ್ಲ. ಆವಾಗ ಬಾಯಿ ಬಿಟ್ಟ. ಮಿನಿಸ್ಟ್ರಿಯಿಂದಾನೇ ತನಿಖೆ ಮಾಡೋದಕ್ಕೆ ಬಂದಿರೋದು ಆತ. ಅದಕ್ಕೆ ಕೊಂಚ ಹುಷಾರಾಗಿರಿ. ಹರಟೆ ಕೊಚ್ಚುತ್ತಾ ಏನೇನೋ ಮಾತಾಡಿ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳಬೇಡಿ ಎಂದು ಯಾವುದೋ ಗೋಪ್ಯ ಸಂಗತಿ ಹೇಳುವವರಂತೆ ಅವರಿಬ್ಬರಿಗೂ ಹುಷಾರಿ ಹೇಳಿದರು. ಅಂಗಾಡಿ ಬರೋ ವೇಳೆಗೆ ಸಂಶೋಧನಾ ಕೇಂದ್ರದ ತಳಿಶಾಸ್ತ್ರಜ್ಞ ಬ್ರೀಡರ್ ಮಹಮ್ಮದ್ ಕೂಡ ಅಲ್ಲಿದ್ದ. ಅಂಗಾಡಿ ಬಂದಾಗ ಸ್ವಾಗತಿಸಿದ ಪಾಟೀಲರು, ನೋಡಿ ಜೋಗಿಹಾಳರ ನೋಟ್ಸುಗಳನ್ನೆಲ್ಲ ಈಗ ತಿರುವಿ ಹಾಕ್ತಾ ಇದ್ದೀವಿ. ನೀವು ಮೊನ್ನೆ ಇದನ್ನು ಜ್ಞಾಪಿಸದೇ ಇದ್ದರೆ ಇದೆಲ್ಲ ಕಸದ ಬುಟ್ಟಿಗೆ ಹೋಗ್ತಿತ್ತೋ ಏನೋ ಎಂದರು. ಶಾಂತಗೌಡರು ಜೋಗಿಹಾಳರನ್ನು ವರ್ಗ ಮಾಡಕೂಡದಂತೆ ಶಿಫಾರಸ್ಸು ಮಾಡಿದರು ಅಂತ ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಟಿಬಿಯಿಂದಾನೇ ಸೀದಾ ಅವರ ಮನೆಗೆ ಹೋದೆ. ಇಷ್ಟೊತ್ತು ಅಲ್ಲೇ ಇದ್ದೆ. ಏನ್ ಮಾಡೋದು ಹೇಳಿ, ನನ್ನ ಗ್ರಹಚಾರ ಸರಿಯಿಲ್ಲ. ಅವರಿಗೆ ಉಬ್ಬಸ ವಿಪರೀತ, ಮಾತನಾಡೋದಕ್ಕೂ ಕಷ್ಟ. ಏನಾದರೂ ಉಪಯುಕ್ತ ಮಾಹಿತಿ ಸಿಕ್ತೆ ಅಂಗಾಡಿ? ಜೋಗಿಹಾಳರ ಕೈಕೆಳಗೆ ಕೆಲಸ ಮಾಡಿರೋರೇ ಇಲ್ಲಿರ್ಬೇಕಾದ್ರೆ ಇನ್ನು ಹೊಸ ವಿಷಯ ಏನು ತಿಳಿಸಿಯಾರು ಅನಿಸುತ್ತೆ ನನಗೆ.
ಇಲ್ಲ ಸರ್, ಜೋಗಿಹಾಳರು ಅದೇನೋ ಹೆಚ್ಚಿಗೆ ಇಳುವರಿ ಕೊಡೋ ತಳಿ ರೂಪಿಸ್ತಾ ಇದ್ರು ಅಂತ ಹೇಳಿದರು ಅವರು ಎಂದ ಅಂಗಾಡಿ. ಬ್ರೀಡರ್ ಮಹಮ್ಮದ್ ಹೇಳಿದ, ನೋಡಿ ಮಿಸ್ಟರ್ ಅಂಗಾಡಿ, ಈ ಸಂಶೋಧನಾ ಕೇಂದ್ರದ ತಳಿಶಾಸ್ತ್ರಜ್ಞ ನಾನು. ಅದಕ್ಕೆಲ್ಲ ನೀವು ನಮಗೆ ಕೇಳಿ ಸರ್. ಪಾಪ ಆ ರಾಜಕಾರಣಿಗಳನ್ನು ನೀವು ವಿಚಾರಿಸಿದರೆ ಏನು ಪ್ರಯೋಜನ? ಜೋಗಿಹಾಳರ ಜೊತೆ 6-7 ವರ್ಷ ಸತತ ಸಂಶೋಧನೆ ಮಾಡಿದೋನು ನಾನು. ಈ ಫೈಲುಗಳಿವೆಯಲ್ಲ, ಅವೆಲ್ಲ ಅದೇ ರಿಕಾರ್ಡುಗಳು. ಸ್ವಲ್ಪ ಈ ವಿಷಯ ವಿವರವಾಗಿ ತಿಳಿಸ್ತೇನೆ, ಕೂತ್ಕೊಳ್ಳಿ. ಏಲಕ್ಕಿಯಲ್ಲಿ ಹೆಚ್ಚು ಇಳುವರಿ ಕೊಡೋ ಗಿಡ, ರೋಗ ನಿರೋಧಕ ಶಕ್ತಿ ಇರೋ ಗಿಡ, ಪ್ರತಿ ವರ್ಷ ಒಂದೇ ರೀತಿ ಏರಿಳಿತ ಇಲ್ಲದೆ ಫಸಲು ಕೊಡೋ ಗಿಡ ಎಲ್ಲವನ್ನು ತಂದು ಇವೆಲ್ಲ ಗುಣಗಳು ಒಂದೇ ಗಿಡದಲ್ಲಿರೋ ತಳಿಯನ್ನು ಉತ್ಪತ್ತಿ ಮಾಡೋದಕ್ಕೆ ತುಂಬ ಪ್ರಯತ್ನ ಮಾಡಿದೆವು. ಏಲಕ್ಕಿ ಪರಕೀಯ ಪರಾಗಸ್ಪರ್ಶದಿಂದ ಮಾತ್ರವೇ ಕಾಯಿ ಆಗೋ ಗಿಡ. ಹಾಗಾಗಿ ತಯಾರು ಮಾಡಿದ ಸಸಿಗಳಿಗೆ ಇಂಥದ್ದೇ ಗುಣ ಇರುತ್ತೆ ಅಂತ ಹೇಳಲು ಸಾಧ್ಯವಾಗದೆ ಹೋಯಿತು. ಮತ್ತೆ ಹಳೆಯ ತೊಂದರೆ ಅವಗುಣಗಳೇ ಇರೋ ಸಸ್ಯ ಸಮುದಾಯ ಬಂತು. ಇದರಿಂದ ಜೋಗಿಹಾಳರು ಈ ದಿಕ್ಕಿನಲ್ಲಿ ಸಂಶೋಧಿಸೋದು ನಿರುಪಯುಕ್ತ ಅನ್ನೋ ತೀರ್ಮಾನಕ್ಕೆ ಬಂದರು. ಚೆನ್ನಾಗಿ ಫಸಲು ಕೊಡೋ ಗಿಡಗಳಿಂದಲೇ ಬೀಜ ತೆಗೆದು ಸಸಿ ಮಾಡಿ ಪರೀಕ್ಷೆ ಮಾಡಿದೆವು. ಅವುಗಳ ಬೀಜದಿಂದ ಬರೋ ಸಸಿಗಳ ನಡವಳಿಕೆಯೂ ಯಥಾಪ್ರಕಾರ ಇರುತ್ತೆ. ಎಲ್ಲೋ ಸಾವಿರಕ್ಕೆ ಒಂದು ನಾಲ್ಕಾರು ಗಿಡಗಳು ಪ್ರತಿ ವರ್ಷವೂ ಚೆನ್ನಾಗಿ ಫಸಲು ಕೊಡುತ್ತವೆ, ಮಿಕ್ಕವು ಪ್ರಯೋಜನವಿಲ್ಲ. ಆ ಒಳ್ಳೆ ಗಿಡಗಳನ್ನೇ ಆರಿಸಿ ಅವುಗಳ ಬೀಜದಿಂದಲೇ ಸಸಿ ಮಾಡಿದೆವು. ಅವುಗಳ ಹಣೆಬರಹನೂ ಯಥಾಪ್ರಕಾರವೇ. ಬ್ರೀಡರ್ ಮಹಮ್ಮದ್ ಜೋಗಿಹಾಳರ ಜೊತೆ ನಡೆಸಿದ ಸಂಶೋಧನೆಯ ಸಾರವನ್ನು ಅವರಿಗೆ ನಿವೇದಿಸಿದ. ಅಂಗಾಡಿ ಮಿನಿಸ್ಟ್ರಿಗೆ ರಿಪೋರ್ಟ್ ಮಾಡುತ್ತಾನೆಂದೋ ಏನೋ, ಏಲಕ್ಕಿಯ ಎದುರು ತಮ್ಮ ಸಂಶೋಧನೆಯ ಪ್ರಗತಿ ಕುಂಠಿತವಾಗಿ ಹೋಗಿದೆ ಎಂದು ಅಸಹಾಯಕರಾಗಿ ನಿವೇದಿಸಿಕೊಂಡರು. ನೋಡಿ, ಏಲಕ್ಕಿಯಲ್ಲಿರೋದು ಇದೇ ತೊಂದರೆ. ಪರಕೀಯ ಪರಾಗಸ್ಪರ್ಶದಿಂದ ಆಗೋ ಬೀಜ ಹೊಸ ತಳಿ ಮಾಡೋದಕ್ಕೆ ಆಗಲ್ಲ. ಬಾಳೆ ಮರದ ಜಾತಿಗೆ ಸೇರಿದ ಗಿಡವಾದುದರಿಂದ ಕಸಿ ಕಟ್ಟೋದಕ್ಕೆ ಆಗಲ್ಲ. ಎಕರೆಗೆ ಹೆಚ್ಚು ಸಸಿ ನೆಟ್ಟು ಇಳುವರಿ ಹೆಚ್ಚಿಸೋಣವೆಂದರೆ ಅವು ನೆಟ್ಟ 3 ವರ್ಷಕ್ಕೆ ಗರಿಷ್ಠ ಪ್ರಮಾಣ ಮುಟ್ಟಿದ ನಂತರ ಒಂದೇ ಸಮ ಗಿಡಗಳು ಒತ್ತೊತ್ತಾಗಿ ಬೆಳೆದು ಉತ್ಪತ್ತಿ ಇಳಿಮುಖವಾಗುತ್ತೆ. ಏಲಕ್ಕಿ ಸಂಶೋಧನೆ ಅಂದರೆ ಈಗ ದಾರಿ ಇಲ್ಲದ ಚಕ್ರವ್ಯೂಹದೊಳಗೆ ಸಿಕ್ಕಿಕೊಂಡ ಹಾಗಿದೆ ಎಂದರು ಪಾಟೀಲರು. ಅಂಗಾಡಿ ಅವರ ವಿವರಣೆಗಳನ್ನೆಲ್ಲ ಸಾವಕಾಶವಾಗಿ ಕೇಳಿಕೊಂಡು ನಿಟ್ಟುಸಿರು ಬಿಟ್ಟು ಅನಂತರ ನಿಧಾನವಾಗಿ, ನೀವೆಲ್ಲ ನನ್ನಿಂದ ಒಂದು ತೀರಾ ಮುಖ್ಯ ವಿಷಯ ಮುಚ್ಚಿಡ್ತಾ ಇದ್ದೀರಾ.
ಕೆಸರೂರಿನ ಹೈಬ್ರಿಡ್ ಬಗ್ಗೆ ನಿಮಗೇನು ಗೊತ್ತಿಲ್ಲವೇ? ಅದರ ಬಗ್ಗೆ ಏನು ಸಂಶೋಧನೆ ಮಾಡಿದ್ದೀರಾ? ಯಾಕೆ ಯಾರು ಅದರ ಬಗ್ಗೆ ಒಂದು ಚಕಾರವನ್ನು ಎತ್ತುತ್ತಿಲ್ಲ? ಜೋಗಿಹಾಳರು ಇದರ ಮೂಲಕ ಎಕರೆಗೆ 1 ಟನ್ ಉತ್ಪಾದನೆ ಯೋಜನೆ ಹಾಕಿಕೊಂಡಿದ್ರಂತಲ್ಲ, ನಿಮಗೆ ಯಾರಿಗೂ ಆ ವಿಷಯ ಗೊತ್ತೇ ಇಲ್ಲವೇ? ಎಕರೆಗೆ 1 ಟನ್ ಅಂದರೆ ಈಗಿನ ದರದಲ್ಲಿ 3 ಲಕ್ಷ ಆಯ್ತಲ್ಲ, ನಿಮಗೆ ಯಾರಿಗೂ ಇದರ ಬಗ್ಗೆ ಏನೂ ಗೊತ್ತಿಲ್ಲವೇ ಎಂದ. ಏನಂದ್ರಿ? ಎಕರೆಗೆ 1 ಟನ್ ಕೆಸರೂರು ಹೈಬ್ರಿಡು? ಇವತ್ತೇ ಮೊದಲು ನಾನು ಅದರ ಸಮಾಚಾರ ಕೇಳ್ತಿರುವುದು. ಏನ್ರಿ ಮಹಮ್ಮದ್? ಅಪ್ರತಿಭರಾದ ಪಾಟೀಲರು ಮಹಮ್ಮದ್ ಕಡೆ ತಿರುಗಿ ಕೇಳಿದರು. ಅಂಗಾಡಿ ಹೇಳಿದ ಇದರ ಬಗ್ಗೆ ಶಾಂತೇಗೌಡರಿಂದ ಹೆಚ್ಚಿಗೆ ಮಾಹಿತಿ ತಗೊಳ್ಳೋದಕ್ಕೆ ಆಗಲಿಲ್ಲ. ಸರ್, ಆ ಮನುಷ್ಯನಿಗೆ ಅಸ್ತಮಾದ ದಮ್ಮು ವಿಪರೀತ ಆಗಿ 1 ಗಂಟೆ ದಮ್ಮು ಎಳೆದುಕೊಂಡು ಒಂದು ಪದ ಉಚ್ಚಾರಣೆ ಮಾಡ್ತಾ ಇದ್ರು. ಅವರನ್ನು ಮಾತನಾಡಿಸೋದು ಒಂದು ಚಿತ್ರಹಿಂಸೆ. ಅವರನ್ನು ನೋಡ್ತಾ ನೋಡ್ತಾ ನನಗೇ ಉಬ್ಬಸ ಶುರುವಾದಂತಾಗಿ ಬರ್ತೀನಿ ಅಂತ ಹೇಳಿ ಈ ಕಡೆ ಬಂದೆ. ಅವರೇ ಹೇಳಿದ್ದು ಕೆಸರೂರು ಹೈಬ್ರಿಡ್ ಸಮಾಚಾರ. ಇಂಥ ವಿಷಯದಲ್ಲೆಲ್ಲ ನಾವು ನಿಜ ಹೇಳೋದು ಒಳ್ಳೆಯದು. ನನಗಂತೂ ಸರಿಯಾಗಿ ಈ ವಿಷಯ ಗೊತ್ತಿಲ್ಲ. ಜೋಗಿಹಾಳರು ಕೆಸರೂರು ಹೈಬ್ರಿಡ್ ಅಂತ ಒಂದಷ್ಟು ದಪ್ಪ ಏಲಕ್ಕಿ ಕಾಯಿ ತಂದು ಬೀಜ ಮಾಡಿ ಅದರಿಂದ 1 ಎಕರೆಗೆ ಏಲಕ್ಕಿ ಸಸಿ ಹಾಕಿಸಿದರು. ಈಗಲೂ ಆ ಪ್ಲಾಂಟು ಇದೆ. ಅದರ ಹಣೆಬರಹನು ಮಿಕ್ಕ ಏಲಕ್ಕಿ ಹಾಗೆ ಆಯಿತು. ಅದಕ್ಕೆ ಜೋಗಿಹಾಳರು ಆಮೇಲೆ ಈ ಕ್ರಮವೇ ಸರಿಯಿಲ್ಲ ಅಂತ ಉಪೇಕ್ಷೆ ಮಾಡಿದರು. ಆ ಕೆಸರೂರು ಹೈಬ್ರಿಡ್ ಪ್ಲಾಂಟ್ ಇನ್ನೂ ಇದೆ. ಇದಕ್ಕಿಂತ ಹೆಚ್ಚಿಗೆ ನನಗೇನು ಗೊತ್ತಿಲ್ಲ. ಎಕರೆಗೆ 1 ಟನ್ ಇರಲಿ, 1 ಕ್ವಿಂಟಲ್ ಸಹ ಅದರಿಂದ ಬರಲಿಲ್ಲ ಎಂದು ಮಹಮ್ಮದ್ ಒಂದು ಬಗೆಯ ನಮ್ರತೆಯಿಂದ ಎಲ್ಲರಿಗೂ ಕೆಸರೂರು ಹೈಬ್ರಿಡ್ ಬಗ್ಗೆ ತನಗೆ ಗೊತ್ತಿದ್ದಷ್ಟನ್ನು ವಿವರಿಸಿದ. ಹೌದಾ, ಅಷ್ಟೇನಾ ಎಂದು ನಿರಾಸೆಯ ದನಿಯಲ್ಲಿ ಅಂಗಾಡಿ ಉದ್ಗರಿಸುತ್ತಾ ನಿಟ್ಟುಸಿರು ಬಿಟ್ಟು ಎದ್ದ. ಮತ್ತೆ ನೋಡ್ತೀರಲ್ಲ ಎಂದರು ಪಾಟೀಲ್. ಹೌದು, ಫೋನ್ ಮಾಡ್ತೇನೆ ಎಂದ ಅಂಗಾಡಿ. ಅಂಗಾಡಿ ಅತ್ತ ಹೋದ ಕೂಡಲೇ ಪಾಟೀಲರು ಇತ್ತ ತಿರುಗಿದರು. ಇದೇನ್ರಿ ಇದು, ಹಿಂಗಂತಾನೆ ಇವನು? ಆ ಮುದುಕ ಶಾಂತಗೌಡ ಹುಬ್ಬಸದಲ್ಲಿ ಏನು ಹೇಳಿದನೋ, ಇವನು ಏನು ತಿಳಿದುಕೊಂಡನೋ? ನಾವೇ ಯಾರಾದರೂ ಶಾಂತಗೌಡರನ್ನ ಕೇಳಿದರೆ ಆಗ್ತಿತ್ತು. ಆತನಿಗೆ ಬೇರೆ ಆರೋಗ್ಯ ಸರಿ ಇಲ್ವಂತೆ. ಈ ದರಿದ್ರ ಊರಿಗೆ ಬಂದಾಗಿನಿಂದ ಒಂದು ಕೆಲಸ ಸಹ ಸುಸೂತ್ರ ಆಗ್ತಿಲ್ಲ ಎಂದರು.
ಕೆಸರೂರು ಹೈಬ್ರಿಡ್ ಅಂತ ಜೋಗಿಹಾಳರ ಬಾಯಲ್ಲಿ ಹಲವಾರು ಬಾರಿ ಕೇಳಿದ್ದೆ ಸರ್. ಆದರೆ ಏನಂತ ಸರಿಯಾಗಿ ಕೇಳಲಿಲ್ಲ. ನಾವು ಜೋಗಿಹಾಳರ ಆಫೀಸ್ ನೋಟ್ಸ್ ಜೊತೆಗೆ ಅವರ ಪರ್ಸನಲ್ ನೋಟ್ಸನ್ನು ಕೊಂಚ ಹುಡುಕೋದು ವಾಸಿ ಎಂದ ಹೆಗ್ಡೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಸಂಶೋಧನಾ ಕೇಂದ್ರದ ಸಮೀಪದ ಮಸೀದಿಯಿಂದ ಅಲ್ಲಾಹೋ ಅಕ್ಬರ್ ಎಂದು ಮುಸ್ಲಿಮರ ಪ್ರಾರ್ಥನೆ ಮೊಳಗತೊಡಗಿತು. ಅದಕ್ಕೆ ಹೊಂದಿಕೊಂಡಂತೆ ಉತ್ತಿಷ್ಟ ಉತ್ತಿಷ್ಟ ಅಂತ ಸಂಶೋಧನಾ ಕೇಂದ್ರದ ದೇವಸ್ಥಾನದಿಂದ ಒಂದು ಮೈಕು ಅಬ್ಬರಿಸಿ ಕೂಗುತ್ತಾ ತಿರುಪತಿ ವೆಂಕಟೇಶ್ವರನನ್ನು ಏಳಿಸತೊಡಗಿತು. ತಮ್ಮ ತಮ್ಮ ಧರ್ಮಗಳು ಜಾಗೃತವಾಗಿರುವುದನ್ನು ಕಂಡು ಹಿಂದೂಗಳು ಸಾಬರು ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ ವಿರೋಧಿ ಮೈಕುಗಳ ಕಡೆಗೆ ಹಲ್ಲು ಕಡಿದರು. ನೋಡ್ರಿ, ಶುರುವಾಯ್ತು ಇವರಿಬ್ರದೂನು. ಈ ಥರ ಮೈಕು ಹಾಕಿ ಕೂಗೋದನ್ನು ಮುಸ್ಲಿಂ ದೇಶಗಳಲ್ಲೇ ಕೈ ಬಿಟ್ಟಿದ್ದಾರಂತೆ. ಇಲ್ಲಿ ಇವರು ಪ್ರಾಣ ತಿಂತಾರೆ. ನಮ್ಮ ವಿಜ್ಞಾನಿಗಳು ಮಧ್ಯಾಹ್ನದ ಹೊತ್ತಿನಲ್ಲಿ ಉತ್ತಿಷ್ಟ ಉತ್ತಿಷ್ಟ ಅಂತ ತಿರುಪತಿ ವೆಂಕಟರಮಣನ್ನ ಎಬ್ಬಿಸ್ತಿದ್ದಾರೆ. ಏನಯ್ಯ ಹೆಗ್ಡೆ, ಮಹಮ್ಮದ್, ನೀವಿಬ್ರು ನಿಮ್ಮೂರಿಗೆ ಕೊಂಚ ಹೇಳ್ಬಾರ್ದೇನಯ್ಯ ಎಂದು ಗಲಭೆ ತಾಳಲಾರದೆ ಪಾಟೀಲರು ತಲೆ ಮೇಲೆ ಕೈ ಹೊತ್ತು ಕುಳಿತರು. ಹೆಗ್ಡೆ, ಮಹಮ್ಮದ್, ನೀನೇನು ನಮಾಜಿಗೆ ಹೋಗದೆ ಇಲ್ಲೇ ಇದೆಯಲ್ಲ ಎಂದ. ನಾನು ಶುಕ್ರವಾರ ಮಾತ್ರ ಹೋಗೋದು. ಆಫೀಸ್ ಅವರ್ಸ್ನಲ್ಲಿ ಹೇಗೆ ಹೋಗೋದಪ್ಪ? ಕುರಾನ್ನಲ್ಲಿ ಹೇಳಿದ್ನೆಲ್ಲ ಈಗಿನ ಕಾಲದಲ್ಲಿ ಮಾಡೋಕೆ ಹೋದರೆ ಆಗುತ್ತೇನಯ್ಯ ಎಂದ ಮಹಮ್ಮದ್. ಈ ವಿಷಯ ಯಾರಿಗೂ ತಿಳುವಳಿಕೆ ಹೇಳೋ ಹಾಗಿಲ್ಲ ಸರ್. ನಮ್ಮ ಕೇಂದ್ರದ ಹಿಂದೂ ಪರಿಷತ್ ಬೆಂಬಲಿಗರಿಗೆ ಹೇಳಿದರೆ ಸಾಬರ ಸೊಕ್ಕು ಮುರಿತೀವಿ ಅಂತಾರೆ. ಸಾಬರಿಗೆ ಹೇಳಿದರೆ ಹಿಂದೂಗಳ ಗಾಂಚಾಲಿಗೆ ಎದ್ರೋದಿಲ್ಲ ಅಂತಾರೆ. ಇಬ್ರು ನಮ್ಮನ್ನ ಎದುರು ಪಾರ್ಟಿ ಏಜೆಂಟ್ ಅಂತ ತಿಳಿದುಕೊಂಡು ಕೆಂಗಣ್ಣು ಬಿಡ್ತಾರೆ. ಇವರಿಬ್ಬರಿಗೂ ದೊಡ್ಡ ದೊಡ್ಡೋರ ಸಪೋರ್ಟ್ ಬೇರೆ ಇದೆ ಎಂದು ಹೆಗ್ಡೆ ಪಾಟೀಲರಿಗೆ ವಿವರಿಸಿದ. ಇವರ ಗಲಾಟೆ ಎಲ್ಲ ಮುಗೀಲಿ ಬನ್ನಿ, ಆಮೇಲೆ ಕೆಸರೂರು ಹೈಬ್ರಿಡ್ ವಿಷಯ ಯೋಚನೆ ಮಾಡೋಣ, ಈಗ ಊಟಕ್ಕೆ ಹೋಗೋಣ ಎಂದು ಖಿನ್ನರಾಗಿ ಪಾಟೀಲರು. ಅದೇ ನಾನು ಆಗಲೇ ಹೇಳಿದ್ನಲ್ಲ ಸರ್, ಕೆಸರೂರು ಹೈಬ್ರಿಡ್ ಬೀಜ ಅಂತ, ಅದು ಪ್ಲಾಂಟ್ ಮಾಡಿದೀವಲ್ಲ ಅಷ್ಟೇ. ಅದರಲ್ಲಿ ಹೆಚ್ಚಿಗೆ ಏನೂ ರಹಸ್ಯ ಇದ್ದಂತೆ ನಾನು ತಿಳಿದಿಲ್ಲ ಎಂದ ಮಹಮ್ಮದ್. ಅವನ ಮಾತು ಕೇಳಿ ಮೊದಲೇ ರೇಜಿಗೆಯಲ್ಲಿದ್ದ ಪಾಟೀಲರಿಗೆ ಕಡುಕೋಪ ಬಂತು. ಹೌದೌದು, ನೀನು ತಿಳಿದಿಲ್ಲ, ಅದಕ್ಕೆ ಮತ್ತೆ ಅದು ರಹಸ್ಯವಾಗಿರೋದು. ಫೂಲಿಶ್ ಫೆಲೋ, ಆ ಪ್ಲಾಂಟಿಗೆ ಬೀಜ ಎಲ್ಲಿಂದ ತಂದ್ರಯ್ಯ?
Where is the mother plant? ಯಾವ ಗಿಡದಿಂದ ಆ ಬೀಜ ತಂದಿದ್ರು? ಯಾಕೆ ಅದನ್ನು ಕೆಸರೂರಿನ ಹೈಬ್ರಿಡ್ ಅಂತ ಕರೆದ್ರು? ರಹಸ್ಯ ಇಲ್ಲದಿದ್ರೆ ಹೇಳು ಈಗ, ಬಿಡು ಬಾಯಿ ಎಂದು ಮಹಮ್ಮದ್ ಮೇಲೆ ರೇಗಿ ಕೂಗಿದರು. ಮೈಕುಗಳ ಸ್ವರ ಹೇರುತ್ತಿದ್ದಂತೆ ಪಾಟೀಲರ ಕೋಪ ರೇಚಿಗೆಗಳಿಗೂ ಏರತೊಡಗಿದವು. ಎಲ್ಲ ಸೇರಿ ಜೋಗಿಹಾಳರನ್ನ ಖೂನಿ ಮಾಡಿದೀರಾ ಅಂತ ಹೇಳ್ತೀನಿ ತಾಳು, ಮಿನಿಸ್ಟ್ರಿಗೆ ಹಂಗೆ ರಿಪೋರ್ಟ್ ಮಾಡಲಿ ಎಂದರು. ಧನ್ಯವಾದಗಳು.